ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V.Chandrakala Shivamogga. ನೀವೀಗಿಲ್ಲಿ ನೋಡ್ತಿರುವುದು ಅತ್ತಿ ಮರ, ಅತ್ತಿಕಾಯಿ, ಅತ್ತಿ ಹಣ್ಣು ಅಂತ. ಇದು ತುಂಬ ಹಲವಾರು ಇದರ ಕಾಂಡ, ತೊಗಟೆ, ಬೇರು, ಎಲೆ ಎಲ್ಲದೂ ಕೂಡ ಔಷಧಯುಕ್ತವಾದ ಒಂದು ಗುಣವನ್ನು ಹೊಂದಿರುವಂಥದ್ದು. ಅತಿ ಪುರಾತನ ಕಾಲದಿಂದಲೂ ಇರುವಂಥ ಈ ಮರ ಒಂದು ದೇವತಾ ವೃಕ್ಷ ಕೂಡ ಹೌದು. ದತ್ತಾತ್ರೇಯ ದೇವರಿಗೆ ಪ್ರಿಯವಾದ ವೃಕ್ಷ. ಇದರಲ್ಲಿ ದತ್ತಾತ್ರೇಯ ದೇವರು ನೆಲೆಸಿರ್ತಾರೆ ಅಂತ ಕೂಡ ಒಂದು ಪೌರಾಣಿಕ ಆಧ್ಯಾತ್ಮ ಆಧ್ಯಾತ್ಮಿಕ ಕ್ಷೇತ್ರದ ಒಂದು ಮಹಿಮೆ ಇದರೊಳಗಿದೆ. ಹಾಗೆ ಇದು ನಮ್ಮ ಮನೆ ಹತ್ರನೇ ಇರುವಂಥ ಒಂದು, ನಾನು ಸುಮಾರು ಮೂವತ್ತು ನಲ್ವತ್ತು ವರ್ಷದಿಂದ ನೋಡ್ತಿರುವಂಥ ಮರ. ಸಿಕ್ಕಾಪಟ್ಟೆ ಹಣ್ಣು ಬುಡದಿಂದ ಹಿಡಿದು ಅದಕ್ಕೇನು ಆರೈಕೆ ಇರಲ್ಲ, ಬುಡದಿಂದ ಹಿಡಿದು ಫುಲ್ಲು ಮೇ ಪೂರ್ಣ ಮೇಲ್ ತುದಿ ತನಕ ಲಕ್ಷಾಂತರ ಹಣ್ಣು ಬಿಡುತ್ತೆ. ಅದು ಹ ತುಂಬ ರುಚಿ ಇರುತ್ತೆ ಹತ್ತಿ ಹಣ್ಣು. ಆದರೆ ಯಾಕೆ ಇದು ನಿರ್ಲಕ್ಷ್ಯಕ್ಕೊಳಗಾಗಿದೆ ಅಂದರೆ, ಇದು ಬಿಡಿಸ್ತಿದ್ದಂಗೆ ಇದರೊಳಗೆ ಮಿಜಿ ಮಿಜಿ ಅಂತ ಹುಳ ಕಾಣ್ತಾ ಇರುತ್ತೆ ಅಂತ. ಆದರೆ ನಿಜವಾದ್ದು ಇದರ ಒಂದು ಸೀಕ್ರೆಟ್ ಏನಪ್ಪ ಅಂದರೆ, ಇದು ಒಂದು ಕಾಯಿ ಮೊಗ್ಗು ಥರ, ಅದು ಪರಾಗಸ್ಪರ್ಶ ಆದರೆ ಮಾತ್ರ ಹಣ್ಣಾಗೋದು, ಅದು ಪ್ರಕೃತಿ ನಿರ್ಮಿತವಾದಂಥದ್ದು. ಆಗ ಒಂದು ಇದಕ್ಕೆ ಸಣ್ಣ ಕೀಟಗಳು ಬಂದ್ಬಿಟ್ಟು ಇದನ್ನು ತೂತ ಮಾಡೋಕೆ ಹೊರತು ಕಾಯೊಳಗೆ ಎಲ್ಲ ಸೇರ್ಕೊಂಡ್ಮೇಲೆ ಪರಾಗಸ್ಪರ್ಶ ಹೊಂದಿ ಹಣ್ಣಾಗುತ್ತೆ. ನೂರಾರು ಸಾವಿರಾರು ಬೀಜಗಳು ಇರುತ್ತೆ. ಆ ನಂತರ ಅದು ಹಾಗೆ ಇರುವೆ ಥರ ಇರುತ್ತೆ, ಹೋಗುತ್ತೆ. ಅದನ್ನು ನೋಡ್ದೇ ತಿನ್ನಿ, ಅದರಲ್ಲಿ ಅಷ್ಟು ಔಷಧಯುಕ್ತ ಗುಣಗಳಿದೆ ಅಂತ. ಆಮೇಲೆ ಅದರಲ್ಲಿ ಜ್ಯೂಸ್ ಮಾಡಿ ಕುಡಿದ್ರಂತೂ ಏನು ನಮಗೆ ಯಾವುದೇ ಮಧುಮೇಹ ಇರಲಿ, ಬಾಯಾರಿಕೆ ಇರಲಿ, ಕೆಲವರಿಗೆ ಕಂಟಿನ್ಯೂಸ್ಸು ಶೀತ, ನೆಗಡಿ, ಸೀನದು, ಬಿಕ್ಕಳಿಕೆ ಇಂಥದ್ದೆಲ್ಲ, ಹೊಟ್ಟೆ ನೋವು ಎಲ್ಲ ಹೋಗುತ್ತೆ. ಇದಕ್ಕೆ ನೂರಾರು ಕಾಯಿಲೆ ಕಸ, ದೇಹದ ಒಂದು ನರ ದೌರ್ಬಲ್ಯ, ನಿಶಕ್ತಿನೆಲ್ಲ ಹೋಗಲಾಡಿಸೋಂಥ ಒಂದು ಅತಿ ಅದ್ಭುತ ಔಷಧೀಯ ಗುಣ ಇದೆ ಅಂತ. ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟ ಆದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯ.